Hello friends, welcome back to my channel. ತುಂಬ ತಿಂಗಳುಗಳಾದಮೇಲೆ ನಾನು ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕೆಲವೊಂದು ರೀಸನಿಂದಾಗಿ ನಾನು ಒಂದು ಬ್ರೇಕ್ ತೊಗೊಂಡಿದ್ದೆ. ಯಾಕೆ ಏನು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ್ಯಂಡ್ <clears throat> ಕೆಲವೊಂದು ಎಷ್ಟೊಂದು ಶೂಟ್ ಮಾಡಿ ಇಟ್ಟಿದ್ದೀನಿ ವೀಡಿಯೋಗಳು, ಅಂದರೆ ಕ್ಲಿಪ್ಪಿಂಗ್ಸ್ಗಳು ತೆಕ್ಕೊಂಡಿರ್ತೀನಿ, ಅವುಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವಾಗ ಕರೆಂಟ್ ನಂದು ಲೈಫ್ ಸ್ಟೈಲ್ ಹೇಗಿದೆ ಅದ್ರ ವಿಡಿಯೋಗಳನ್ನ ನಾನು ಶೂಟ್ ಮಾಡಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹಾಕ್ತೀನಿ. ಪ್ರೆಸೆಂಟಲ್ಲಿ ಒಂದು ವೀಕ್ ಆರ್ ಒಂದು 2 ವೀಕ್ಸ್ ತನಕ ಬರೀ ಓಲ್ಡ್ ವಿಡಿಯೋಗಳೇನಿದೆ ಅದನ್ನು ನಾನು ಹಾಕ್ತಾ ಹೋಗ್ತೀನಿ. ದಯವಿಟ್ಟು ನೋಡಿ. ಇವಳೇನು ಎಷ್ಟೋ ತಿಂಗಳುಗಳಾಗೋಗಿದ್ದಾಳೆ, ಸಂಕ್ರಾಂತಿ ಹಬ್ಬದ ಯಾವಾಗ ಆಗ್ತಿದ್ದಾಳೆ, ಮಾರ್ಲಮಿ ಹಬ್ಬದ ಯಾವಾಗ ಆಗ್ತಾ ಇದ್ದಾಳೆ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. Because ನನಗೆ ಎಡಿಟಿಂಗ್ಗೆ ಟೈಮ್ ಸಿಕ್ಕಿರಲಿಲ್ಲ ಮತ್ತು ಕೆಲವೊಂದು ರೀಸನಿಂದಾಗಿ ನಾನು ಹಾಕೋದಕ್ಕಾಗಿರಲಿಲ್ಲ ಅಷ್ಟೇ. ಅದಕ್ಕೆ ನಾನು ಮೊದಲನೇದಾಗಿ ಸಾರಿ ಕೇಳ್ತೀನಿ. Because ತುಂಬ ಜನ ನನಗೆ ಕಮೆಂಟ್ ಹಾಕಿದ್ದಾರೆ, ಅಕ್ಕ ಪ್ಲೀಸ್ ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ಅಂತ ಹೇಳ್ಬಿಟ್ಟು. Thank you so much for your support. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಬೇಕು ನನಗೆ. ಮತ್ತು ನಾನು ಕೂಡ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಆ ಕಮೆಂಟ್ ಓದಿದಾಗ ತುಂಬ ಅಂದರೆ ಬೇಜಾರಾಗ್ತಾಯಿತ್ತು, ನಂಗೆ ರಿಪ್ಲೈ ಕೊಡೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಈಗ ರಿಪ್ಲೈ ಕೊಟ್ಟರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಇನ್ನೊಂದು ಕಮೆಂಟು, ಯಾಕೆ ಆಗ್ತಾ ಇಲ್ಲ, ವ್ಲಾಗ್ ಹಾಕಿ ಹಾಕ್ತೀನಿ, ಯಾವಾಗ ಹಾಕ್ತೀರಾ, ಈ ಥರ one by one one by one question ಬರ್ತಾನೆ ಇರುತ್ತಲ್ವಾ. ಹಂಗಾಗಿ ಏನು ಬೇಡ, ಒಂದೇ ಸರಿ ಸ್ವಲ್ಪ ಟೈಮ್ ತೊಗೊಂಡು ವಿಡಿಯೋದಲ್ಲೇ ನಾನೆಲ್ಲ ಏನಾಗತ್ತೆ ಅದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆ ಹಾಕಿರಲಿಲ್ಲ ಅನ್ನೋ ರೀಸನ್ನು ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ವಿಡಿಯೋಗಳು ಬರ್ತಾ ಇರುತ್ತೆ, ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಇರುವಂಥ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ವಾರದಲ್ಲಿ ಟ್ರೈ ಮಾಡ್ತೀನಿ, ನನಗೆ ಎಷ್ಟು ಆಗುತ್ತೋ ಅಷ್ಟು. ಟೈಮ್ ಒಂದು ಆಲ್ರೆಡಿ 10 o'clock ಆಗಿದೆ. ಊಟ ಮಾಡಿ ಮಲ್ಕೊಬೇಕು. ನಾಳೆ ವ್ಲಾಗ್ ಬರುತ್ತಲ್ವ, ಹಾಗಾಗಿ ನಿಮಗೆ ನನ್ನ ವ್ಲಾಗ್ ಹೇಗಿರುತ್ತೆ, ಒಳಗಡೆ ಕಂಟೆಂಟು ಮೀನ್ಸ್ ಯಾವ್ಯಾವ ಥರ ಟಾಪಿಕ್ಗಳಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಬೇಕಲ್ವ. ಹಾಗಾಗಿ ಇವಾಗ ಹೇಳಿದೆ, ನಾನು ಕೆಲವೊಂದು ಓಲ್ಡ್ ವಿಡಿಯೋಗಳು ಶೂಟ್ ಮಾಡಿದ್ದೀನಿ, ಆ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ, ಇನ್ನೂ ಏನು ಚೇಂಜಸ್ ಮಾಡ್ಕೊಬೇಕು, ಅಥವಾ ಯಾವ್ದು ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟಾಗಿ ತಿಳಿಸಿ. ಮತ್ತು ಎಲ್ಲರೂ ಹೇಗಿದ್ದೀರಾ ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನಾನಂತೂ ತುಂಬ ಅನ್ಕೊತಾ ಇದ್ದೆ, ಅಯ್ಯೋ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೆ ನನ್ನ ವ್ಯೂವರ್ಸ್ಗಳನ್ನ, ಸಬ್ಸ್ಕ್ರೈಬರ್ಸ್ಗಳನ್ನ ಅಂತ ಹೇಳಿ. So I am back. So ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ವ್ಲಾಗ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ತುಂಬ ದಿನಗಳಾದಮೇಲೆ ಬೇಕ್ರಿ ಸೈಡ್ ಹೋಗಿದ್ವಿ. ಈ ಬಿಸಿಬೇಳೆಭಾತ್ ಮಾಡೋದಿದ್ದಾಗ ಅಥವಾ ಮನೇಲಿ ಏನಾದರೂ ಅನ್ನ ಸಾಂಬಾರು ಜಾಸ್ತಿ ಮಾಡಿದಾಗ ಈ ಥರ ಮಿಕ್ಸ್ಚರ್ಗಳು ಬೇಕಾಗತ್ತೆ. ಖಾರ ಬೂಂದಿ ಮತ್ತು ಮಿಕ್ಸ್ಚರ್ ತೊಗೊಂಬರೋಣ ಅಂತ ಹೋಗಿದ್ದು. ಆಲ್ಮೋಸ್ಟ್ ನಾವು ಈ ಥರ ಬೇಕ್ರಿ ತಿಂಡಿಗಳನ್ನೆಲ್ಲ ಜಾಸ್ತಿ ತಿನ್ನಲ್ಲ ಹೇಳ್ಬೇಕಂದ್ರೆ. ಅದರಲ್ಲೂ ಇವಾಗಂತೂ ನಾನು ಎಷ್ಟೊಂದು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ತಿನ್ನೋಕೆ ಚೆನ್ನಾಗಿರುತ್ತೆ, ಬಟ್ ಅದೆಲ್ಲ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ವಲ್ಲ, ಹಾಗಾಗಿ ಜಾಸ್ತಿ ಏನು ತಿನ್ನಲ್ಲ. ಆ್ಯಂಡ್ ಇದು ಈವ್ನಿಂಗಿಗೆ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಇತ್ತು ಮನೇಲಿ, ಹಾಕ್ಬಿಟ್ಟು ಬಾತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಾಯಿತು. ಇವಾಗ ಬಟ್ಟೆ ಇದ್ದು ಸ್ವಲ್ಪ ಮೆಷಿನ್ಗೆ ಹಾಕೋಂಥವು ಅವುಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಕೆಲವೊಂದು ಜಾಸ್ತಿ ಗಲೀಜಾಗಿರುತ್ತಲ್ಲ, ಅವುಗಳನ್ನ ಸ್ವಲ್ಪ ಹೊತ್ತು ನೆನೆಸಿ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನ ನೆನೆಸ್ಬಿಟ್ಟು ಆಮೇಲೆ ಮೆಷಿನ್ಗೆ ಹಾಕ್ತೀನಿ. ಆವಾಗ ನೀಟಾಗಿ ಅದು ಗಲೀಜಲ್ಲಿ ಏನಿರುತ್ತೆ ಅದು ಕೂಡ ಹೋಗುತ್ತೆ. ಕೆಲವೊಂದು ಹ್ಯಾಂಡ್ ವಾಶ್ ಇದ್ದೇ ಇರುತ್ತೆ, ಅವುಗಳನ್ನಂತೂ ಕೈಯಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಮೆಷಿನ್ಗೆಲ್ಲ ಬಟ್ಟೆ ಹಾಕಾಯಿತು. ಸ್ವಲ್ಪ ಅಡುಗೆ ಮನೇಲಿ ಪಾತ್ರೆಗಳಿತ್ತು, ಪಾತ್ರೆಗಳೆಲ್ಲ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡೋವಂಥದ್ದಿತ್ತು. ಹಾಗಾಗಿ ಒಂದು 4:30 ಆಯ್ತು ನಾನು ತರಕಾರಿ ಎಲ್ಲ ಕಟ್ ಮಾಡಿ ಈ ಕೆಲಸನ ಮುಗಿಸೋಷ್ಟರಲ್ಲಿ ನನಗೆ ಸಾಯಂಕಾಲ 6 ಗಂಟೆ ಆಗೇ ಹೋಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಮಾಪ್ ಹಾಕಿ ಒಂದು 6:30 ಆಯಿತು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅದಾದಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ನಲ್ವ, ಪಲಾವ್ ಅಥವಾ ಬಾತ್ ಮಾಡೋಣ ಅಂದ್ಬಿಟ್ಟು ಅದನ್ನು ಪ್ರಿಪೇರ್ ಮಾಡಬೇಕು. ಆ್ಯಕ್ಚುಲಿ ವಿಡಿಯೋಗಳೆಲ್ಲ ತುಂಬ ಓಲ್ಡ್ ವಿಡಿಯೋಗಳು, ಅದನ್ನು ಶೂಟ್ ಮಾಡಿದ್ದೀನಿ, ಅದನ್ನೇ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇರೋದು ಸ್ನೇಹಿತರೆ. ಇವಾಗ ಪೂಜೆ ಎಲ್ಲ ಆಯಿತು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಶನಿವಾರ, ಪ್ರತಿ ಶನಿವಾರ ನಾವು ಆಲ್ಮೋಸ್ಟ್ ಹೋಗ್ತೀವಿ, ವಿತೌಟ್ ಮಿಸ್. ಟೈಮ್ ಬಂದು ಆಲ್ರೆಡಿ ಆಗಿದೆ 7 o'clock. ಇವಾಗ ಹಸ್ಬೆಂಡ್, ನಾನು, ಪಾಪು 3 ಜನ ಕೂಡ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಆಗಲೇ ತರಕಾರಿ ಕಟ್ ಮಾಡಿ ಇಟ್ಟಿದ್ನಲ್ವ, ಪಲಾವು ಅಥವಾ ಬಾತ್ ಎರಡರಲ್ಲಿ ಒಂದು ಮಾಡೋಣ ಅಂತ ಹೇಳಿಬಿಟ್ಟು ಪಲಾವ್ ಮಾಡೋಣ ಅಂತ ಫೈನಲಿ ಡಿಸೈಡ್ ಆಗಿ ಇವಾಗ ಎಣ್ಣೆ, ಅದಕ್ಕೆ ಪಲಾವ್ ಐಟಮ್ಗಳೇನೇನು ಬರುತ್ತಲ್ಲ, ಎಲೆ ಅದೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬರುತ್ತಲ್ಲ ಅದು ಹಾಕ್ಕೊಂಡು ಇವಾಗ ತರಕಾರಿಗಳೇನೇನು ಕಟ್ ಮಾಡಿಟ್ಕೊಂಡಿದ್ದೆಲ್ಲ ಅವುಗಳನ್ನ ಹಾಕ್ಕೊತಾ ಇದ್ದೀನಿ. ಈ ಥರ ಟೈಮ್ ಇದ್ದಾಗ ತರಕಾರಿಗಳನ್ನೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿ ನಮಗೆ ಹೆಂಗಾಗುತ್ತೋ ಹಂಗೆ ಕಟ್ ಮಾಡಿಬಿಟ್ಟಿರ್ತೀವಿ. ತರಕಾರಿ ಕಟ್ ಮಾಡೋದು ಕೂಡ ಒಂದು ವೇ ಅಂತಾರಲ್ಲ, ಚೆನ್ನಾಗಿರುತ್ತೆ. ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿ ಹಾಕಿದ್ರೆ ಒಳ್ಳೆ ಫಂಕ್ಷನಲ್ಲಿ ಇದೇ ಥರ ಹಾಕೋಂಥದ್ದು ತರಕಾರಿ. ಇವಾಗ ನಾನು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ಇವಾಗ ರುಬ್ಕೊಂಡು ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ಇವಾಗ ತರಕಾರಿ ಎಲ್ಲ ಫ್ರೈ ಆಗಿದೆ. ಆ ಫ್ರೈ ಆಗಿರೋಂಥ ತರಕಾರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ನಾನಿವಾಗ ಸ್ವಲ್ಪ ಟೊಮೆಟೊ ಕಟ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಪಲಾವ್ಗೆ ಟೊಮೊಟೊ ಎಲ್ಲ ಹಾಕಲ್ಲ, ಮೇಲ್ಗಡೆ ಸ್ವಲ್ಪ ಹುಳಿ ಹಿಂಡ್ತೀನಿ ಬಿಟ್ಟರೆ ಟೊಮೊಟೊ ಎಲ್ಲ ಹಾಕಲ್ಲ. ಟೊಮೊಟೊ ಕೂಡ ಇವಾಗ ತುಂಬ ಮೆತ್ತಗಾಗಿದೆ. ಇವಾಗ ರುಬ್ಕೊಂಡಿದ್ನಲ್ವ ಮಸಾಲೆ, ಗ್ರೀನ್ ಮಸಾಲ, ಅದನ್ನ ಹಾಕ್ಬಿಟ್ಟು ಮಸಾಲೆನೂ ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದೆರಡು ಸಾರಿ ಹಿಂಗೆ ಟರ್ನ್ ಮಾಡಿಬಿಟ್ಟು ಈಗ ನೆನೆಯೋಕೆ ಇಟ್ಟಿದ್ದೀನಿ ಅಕ್ಕಿಗಳ ಪಕ್ಕದಲ್ಲಿ. ಒಂದು 10 to 15 minutes ಆಯ್ತೇನೋ ಅಷ್ಟೇ. ನಾನು ಯಾವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀನೋ ಆವಾಗ ಅಕ್ಕಿ ನೆನೆಸ್ತೀನಿ, ಅದಕ್ಕೆ ಮೊದಲು ನೆನೆಸೋದಿಲ್ಲ. ಇಲ್ಲಿ ನನ್ನ ಮಗ ಸೌಂಡ್ ಮಾಡ್ತಾಯಿದ್ದ ಜೋರಾಗಿ. ನನ್ನ ಮಗ ಅಂತೂ ಎಸ್ಪೆಷಲಿ ಪಾಪ ಅವ್ರ ಅಪ್ಪನಿಗೆ ಒಂದು ನಿಮಿಷದ ಫ್ರೀ ಕೊಡಲ್ಲ. ನಮ್ಮ ಮಾವ ಅದಕ್ಕೆ ಹೇಳ್ತಾ ಇರ್ತಾರೆ, ಜೈಲಲ್ಲೂ ಹಿಂಗೆ ಹಾಕೊಂಡು ಹಿಂಸೆ ಕೊಡಲ್ವೇನೋ, ಅಷ್ಟು ಹಿಂಸೆ ಕೊಡ್ತಾನೆ ನನ್ನ ಮಗನಿಗೆ ಅಂತ ನಮ್ಮ ಮಾವ ಹೋದಾಗೆಲ್ಲ ಹೇಳ್ತಾ ಇರ್ತಾರೆ. ನನಗಿಂತ ಹೆಚ್ಚಾಗಿ ಅವ್ರ ಅಪ್ಪನ ತುಂಬ ಅಟ್ಯಾಚ್ ಆಗಿದ್ದಾನೆ ಅವನು. ಇದ್ದಾಗ ಹಿಂಸೆ ಕೊಡ್ತಾನೆ, ಅವ್ರ ಅಪ್ಪ ಏನಾದ್ರು ಡ್ಯೂಟಿಗೆ ಏನಾದ್ರು ಹೋಗ್ಬಿಟ್ಟಾಗ ಅವನ ನಿಮಿಷಕ್ಕೂ ಕೂಡ ಕೇಳ್ತಾ ಇರ್ತಾನೆ. ಇವಾಗ ಮಸಾಲೆ ಎಲ್ಲ ಬೆಂದಿದೆ, ಅಕ್ಕಿ ಹಾಕಿ ಎಷ್ಟು ನೀರು ಬೇಕು ಕ್ವಾಂಟಿಟಿ ನೋಡ್ಕೊಂಡು ನಾನು ಇವಾಗ ನೀರು ಹಾಕ್ಬಿಟ್ಟು ಒಂದು 2 ವಿಷಲ್ನ ಕೂಗಿಸ್ದೆ. ಫೈನಲಿ ಪಲಾವ್ ರೆಡಿಯಾಗಿದೆ. ನೋಡ್ತಾ ಇದ್ದಾರಲ್ಲ, ಈ ರೀತಿಯಾಗಿ ಬಂದಿದೆ. ಫ್ರೀಯಾಗಿದ್ದಾಗ ಮನೆ ಹತ್ರ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಬಿಸಿ ಬಿಸಿ ಊಟ ತಿಂದಾಗ ತುಂಬ ಚೆನ್ನಾಗಿರುತ್ತೆ. ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇತ್ತು, ಹಾಗಾಗಿ ಅವರು ಬೇಗ ಬೇಗ ತಿಂತಾಯಿದ್ರು. ಅವ್ರದ್ದಾದ್ಮೇಲೆ ನಾನಿವಾಗ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನೆಗೆ ಕರ್ಡ್ ಇತ್ತು, ಮತ್ತು ಹಾಗೆ ಆಮ್ಲೆಟು ಕೂಡ ಮಾಡಿದ್ದೆ. ಆಮ್ಲೆಟು ಮತ್ತು ಪಲಾವ್, ಕರ್ಡ್ ಇಷ್ಟು ಮೂರನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ.
5:30 ಆಗಿದೆ. ಮನೆಗೆ ಬರೋಷ್ಟು ಒಂದು 5:30 ಆಗೋಗಿತ್ತು. ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ಇವತ್ತಂತ, ಅಷ್ಟು ಕೆಲಸಗಳಿತ್ತು ಸ್ಕೂಲಲ್ಲಿ. ಆ್ಯಂಡ್ ಇವಾಗ ಹೊರಗಡೆ ಪಾಪು ನೋಡ್ಕೊಂಡು ಬರೋದಿದೆ, ನಮ್ಮ ರಿಲೇಟಿವ್ಸ್ದೇ. ಪಾಪು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೇನೆ. ತುಂಬ ಸುಸ್ತಾಗಿದ್ದೇನೆ. ಹಾಗೆ ಬರ್ತಾ ಏನಾದ್ರು ರೆಡಿ ನೈಟಿಗೆ ಡಿನ್ನರ್ ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪಿಂಪಲ್ ಬೇರೆ ಆಗ್ಬಿಟ್ಟಿದೆ ನನಗಿಲ್ಲಿ. ಸೊ that ಅವರಿಬ್ಬರು ಕೂಡ ಅಲ್ಲಿ ಹೊರಗಡೆ ಹೋಗಿದ್ದಾರೆ, ನಾನು ಇನ್ನೂ ಒಳಗಡೆನೇ ಇದ್ದೀನಿ, ಹೊರಡಬೇಕು. ಆ್ಯಂಡ್ ನೋಡೋಣ, ಅದು ಬೇಗ ಹೋಗಿ ಬೇಗ ಬರೋಣ ಅಂತ. ಇಲ್ಲೇ ಯಜ್ಞಾಳಿ ಕ್ರಾಸ್ ಏನಿದೆ ಅಲ್ಲೇ ಇರೋದು. ಹಸ್ಬೆಂಡ್ ಅವರಿಗೆ ಕಂಪ್ನಿ ಕಡೆಯಿಂದ ಈ ಥರ ದೀಪಾವಳಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದಾರಲ್ವ, ದೀಪಾವಳಿ ಗಿಫ್ಟ್ ಇದು. ತುಂಬ ಚೆನ್ನಾಗಿದೆ ಬ್ಲ್ಯಾಂಕೆಟ್ ಹೇಳಬೇಕಂದ್ರೆ ನಂಗೆ ತುಂಬ ಇಷ್ಟ ಆಯ್ತಿದು. ಬೆಡ್ ಸ್ಪ್ರೆಡ್ಡು ಮತ್ತು 2 ಟರ್ಕಿ ಟವಲ್ ಅಂತಾರೆ ನೋಡಿ ಅದು, ಮತ್ತು ಡ್ರೈ ಫ್ರೂಟ್ಸು ಅವುಗಳನ್ನೆಲ್ಲ ಕೊಟ್ಟಿದ್ದಾರೆ ಇದ್ರೊಳಗಡೆ. ಚೆನ್ನಾಗಿದೆ. ಆ್ಯಂಡ್ ಓಡೋ ಟೈಮು ಕೂಡ ಆಗಿದೆ. ನನ್ನ ಮಗ ಕೂಗಾಡ್ತಾವನು ರೋಡೊಳಗಡೆ, ಅಮ್ಮ ಬಾ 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 ಅಂತ ಹೇಳ್ಬಿಟ್ಟು. ಹೊಸ್ಲಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಓಡ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ.
ಪಾಪು ತುಂಬಾ ಚೆನ್ನಾಗಿದ್ದ ಅವನು. ಅವನ ಹೆಸರು ಕೂಡ ಪ್ರಹಾನ್ ಗೌಡ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡು ಬಿಂದು ಇದ್ರಲ್ಲ, ಅವ್ರದ್ದು ಪಾಪು ಇನ್ನೊಂದಾಗಿದೆ, ಗಂಡು ಪಾಪು. ಮಕ್ಳಿಗೆ ಫೋಟೋ ಎಲ್ಲ ತೋರಿಸ್ಬಾರ್ದು ಅಂತ ಹೇಳಿ ನಾನು ತೋರಿಸಿಲ್ಲ.
ಇಲ್ಲಿರಲ್ವಲ್ಲ?
ಆ ಪಾಪುಗಾಲ್ರೆ ಒಂದು 6 to 7 months ಆಗೋಗಿದೆ.
ಸರಿ, ಭಾನುವಾರ ಸೋಮವಾರ ನಾನು ಹಚ್ಕೊತೀನಿ, ಮನೇಲಿ ಇರ್ತದೆ.
ನೋಡಿಕೊಂಡು ಈಗ ರಿಟರ್ನ್ ಆಗ್ತಾಯಿದ್ದೀವಿ. ಹಂಗೆ ಬರ್ತಾ ಎಗ್ ರೈಸ್ ತೊಗೊಂಡು ಬಂದಿದ್ವಿ. ಎಗ್ ರೈಸು ಮತ್ತು ಆಮ್ಲೆಟು, ಮತ್ತು ಹಾಗೆಯೇ ಮನೇಲಿ ಸೌತೆಕಾಯಿ ಇತ್ತು, ಸೌತೆಕಾಯಿ ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ. ಕೆಲವೊಂದು ಸರಿ ಮನೇಲಿ ಮಾಡೋದಕ್ಕೆ ಆಗುತ್ತೆ, ಕೆಲವೊಂದು ಸರಿ ನಿಜ ತುಂಬ ಟಯರ್ಡ್ ಆಗಿಬಿಟ್ಟಿರುತ್ತೆ ಬಾಡಿ. ಹಾಗಾಗಿ ಹೊರಗಡೆಯಿಂದ ಇವಾಗ ತಂದು ತಿಂತಾಯಿದ್ದೀವಿ.
ಹಾಯ್ ಗುಂಡು,
I
ಎಲ್ಲಿಗೆ ಹೋಗ್ತಾ ಇದೀಯಾ?
ಊಗೆ.
ಊರಿಗೆ ಹೋಗ್ತಾ ಇದೀಯಾ?
ಹಾ.
ಯಾವ ಊರು?
ಎಲ್ಲಿಗೆ ತುದ್ದಿ?
ಹಳ್ಳಿಕಟ್ಟೆ ದೊಡ್ಡಿ. ಏನಕ್ಕೆ ಹೋಗ್ತಾ ಇದೀಯಾ?
ಹಾ. ಕುವೆ ಕಾಯ್ತೈತಂತ.
ಕುವೆ ಕರಿತೈತೆ ಅಂತ ನಿನ್ನ?
ಆ.
ಓ, ಅದಕ್ಕೆ ಊರಿಗೆ ಹೋಗ್ತಾ ಇದೀಯಾ?
ಆ.
ಗುಡ್ ಬಾಯ್. ಅಜ್ಜಿ ತಾತ ನೋಡಕ್ಕಲ್ವಾ?
ಕುವೆ.
ಹೌದಾ? ಕುವೆ ನೋಡ್ಬೇಕಾ ನೀನು? ಹ್ಞೂ ಸರಿ, ಓಕೆ. ಎಲ್ಲರಿಗೂ ಹೇಳು.
ಎಲ್ಲ ಯಾಕ?
ಮಹಾಲಯ.
ಮಸಾಲೆಯ.
ತೆಗಿ ಕೈ. ಏನಪ್ಪ? ಮಹಾಲಯ
ಮಸಾಲೆಯ.
ಅಮಾವಾಸ್ಯೆಯ
ಅಮಾವಾಸ್ಯೆಯ.
ಹಬ್ಬದ
ಹಬ್ಬದ
ಶುಭಾಶಯಗಳು.
ಶುಭ ಸಸಲು.
ಶುಭಾಶಯಗಳು. ಸೊ ನಾವು ರೆಡಿ ಆಗಿದ್ದೀವಿ, ನೋಡಬೇಕು. ಟೈಮ್ ಇಲ್ಲ, 8:15 ಆಗೋಗಿದೆ. ಇನ್ನು 15 ಮಿನಿಟ್ಸಲ್ಲಿ ನಾವು ಬಸ್ ಸ್ಟ್ಯಾಂಡಲ್ಲಿ ಇರಬೇಕು. ನೋಡೋಣ ಪಾಸಿಬಲ್ ಆದರೆ. ಬಂದ್ರಿ ಈ ಕಡೆ. ಹ್ಞೂ.
ಕರ್ರಗೆ ಕಾಣ್ತಾ ಇದೆಯಲ್ಲ.
ಅತ್ತೆ ಮನೆಗೆ ಬಂದಿದ್ದೀವಿ. ಪಾಪು ಅದರಲ್ಲಿ ಮಾಲಾಮೆ ಹಬ್ಬ ಅಂತ ಹೇಳಿದ. ಹೌದು, ಆ ಹಬ್ಬಕ್ಕೂ ಕೂಡ ಬಂದ್ವಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಎಲ್ಲ ಹೊರಗಡೆ ಹೋಗೋದಿತ್ತು. ಮತ್ತು ಹಬ್ಬಕ್ಕೆಲ್ಲ ವಡೆ ಅದು ಇದೆಲ್ಲ ಮಾಡಿರ್ತಾರಲ್ವ, ವಡೆ ಇತ್ತು. ಮತ್ತು ಬೆಳಗ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದರು ನನ್ನ ಕೋ ಸಿಸ್ಟರು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಒಂದು ಒಳ್ಳೆ ದೇವಸ್ಥಾನಕ್ಕೆ ಹೋಗುವಂಥದ್ದಿದೆ. ಅದು ಯಾವ ದೇವಸ್ಥಾನ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಗಿದೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.